ಎಲ್ಲಾರ್ಗು ಚಂದ.
ಎಲ್ಲಾರ್ಗು ಚಂದ ಆಗೈತಿ. ಈಗ ಹೇಳ್ರಿ ಹಾಯ್ ಅಂತ. ಆ
ಹಾ, ಮತ್ತೆ ಹೊಳ್ಳಿ ಮಾಡ.
ಅಲ್ಲಿ ಇನ್ನೂ ಇದು ಮಾಡ್ತೈತ್, ನೀವು ಸೀಟ್ ಬೆಲ್ಟ್ ಹಾಕೊಳೋದು ಅವಾಗ ಹಿಂಗ್ ಹಿಂಗ್ ಹೋಗ್ತೈತಿ.
ಚೂರ ಮಳಲ್ ಮಣ್ಣು.
ಅಮ್ಮ, ಏ ಅಮ್ಮ, ಕ್ಯಾಮಲ್ ರೈಡ್ ಮಾಡ್ತೀಯಾ?
ಹೇಳಮ್ಮ. ಒಲೆವ.
ಇರ್ಲಿ ಹತ್ತ.
ಒಲೆವ, ನನಗೆ ಹತ್ತಾಕ ಮೊದ್ಲ.
ಮಮ್ಮಿಗ್ ಹತ್ತಕ್ ಆಗಂಗಿಲ್ಲ ಸೀರೆಗ.
ನಿಮ್ಮ ಮಮ್ಮಿ ಹತ್ತು. ಬೇಡ, ನಿಮ್ಮ ಮಮ್ಮಿ ಹತ್ತಿಸ್ಬಾ.
ಅವ್ರು ನಾವು ಹತ್ತಿದ್ವಲ್ಲ ಲಾಸ್ಟ್ ಟೈಮ್, ಅದು ಹಿಂಗ್ ಬಗ್ತೈತಲ್ಲ, ಧಗ್ಗಂತ ಕುಂದ್ರಸ್ಬಿಡ್ತಾರ ಅವ್ರು.
ಹಾ ಹಾ ಹಾ.
ಅದು ಕಷ್ಟ ಆಗ್ತೈತಿ ಸ್ವಲ್ಪ. ಇವೆಲ್ಲ ಗಾಡಿ ಓಡಿಸ್ಬೋದು ನಾವು ಬೇಕಂದ್ರ.
ಹಾಂ,
ಗಾಡಿ ಓಡಿಸ್ಬೋದು ಮಮ್ಮಿ ಇವೆಲ್ಲ. ಆದ್ರೆ ಇವು ಸ್ವಲ್ಪ ಕಾಸ್ಟ್ಲಿ ಇದಾವ ಇಲ್ಲಿ. ಇವ್ರು ಬಾಳ ಮಾಡಿಟ್ಟಾರ ರೇಟ್ ಎಲ್ಲ. ಅಲ್ಲ, ಆ ಚೇರ್ ತಗೊಂಡೋಗಿ ಕೂರೋಣ ಅಂತ.
ಕೊಟ್ರು.
ಅಲ್ಲ, ಇಲ್ಲ, ಅವರ ಕೊಡ್ತಾರ, ಅವರ ಕೊಡ್ತಾರ ನೀರು.
ಹಾಂ, ಕೊಡ್ತಾರೆ.
ಅಂದ್ರೆ ಇಲ್ಲಿ ನನಗೆ ಬಿಸಿಲು ಬರಾತದ ಸ್ವಲ್ಪ.
ಇತ್ತತ್ತ ಬಾ, ಆ ಕಡೆ ಬಾ.
ಏನಂತೆ?
ಬಿಸಿಲು ಬರತೈತಿ ಬಾ, ಸರಿತನ್ ಬೇಡ. ಹಿಂಗ ಹಿಂಗ್ ಕುಂಡ್ರತಿ.
ಇರ್ಲಿ ಇರ್ಲಿ.
ಸ್ವಲ್ಪ ಕೈ.
ಹಿಡ್ಕೊಂಡ್ ಫೋಟೋ ತಕ್ಕಂತೀರಿ ಏನಜ್ಜ?
ಹಾಂ,
ಪಕ್ಷಿ ಹಿಡ್ಕೊಂಡ್ ಫೋಟೋ ತಕ್ಕಂತೀರಿ?
ಎಲ್ಲಿ ಅಪ್ಪ, ಬೇಡ.
ನಾವ್ ಲಾಸ್ಟ್ ಟೈಮ್ ತಕೊಂಡಿದ್ದು. ತಲಿ ಕಟ್ಕೊಳಕ ಎಲ್ಲ. ಹಾ, ಸುಮ್ನೆ ದುಬೈ ಶೇಖ್ ಅಂತ ಫೀಲ್ ಬರ್ಬೇಕಲ್ಲ, ದುಬೈಗ್ ಬಂದೀವಿ ಅಂತ ಫೀಲ್ ಬರ್ಬೇಕಲ್ಲ, ಅದಕ್ಕೆ ಹಂಗ ಕಟ್ಕೊಳ್ಳೋದು.
ಹಾಂ, ಓಕೆ.
ಮತ್ತೇನಿಲ್ಲ. ಇಲ್ಲ, ಬರ್ರಿ. ಮ್ಯಾಗ್ನೆಟ್ ಅಂತೂ ಇದಾವ ನೋಡಿ ಇವು. ಫ್ರಿಜ್ ಮ್ಯಾಗ್ನೆಟ್, ಫ್ರಿಜ್ ಮ್ಯಾಗ್ನೆಟ್ ಇವು.
ಹಾಂ, ಅಂದ್ರೆ
ಫ್ರಿಜ್ಜಿಗೆ ಅಂಟ್ಸುವು, ನೀವು ದುಬೈಗೆ ಹೋಗಿದ್ರಿ ಅಂತ ಹಿಂಗ ಫ್ರಿಜ್ಜಿಗೆ ಅಂಟ್ಸೋದು.
ಹೌದು ಹೌದು.
ಅಲ್ಲಿ ಇದ್ರಾಗ ತೊಗೊಳೋಣಂತೆ, ಡೇ ಟು ಡೇದಾಗ.
ಹಾಂ
ಇಲ್ಲ, ನಾವು ಅಲ್ಲಿ ಶಾಪಿಂಗ್ ಮಾಡಕ್ ಹೋಗಿರ್ತೇವಲ್ಲ, ಅಲ್ಲೊಂದು ತಗೋರ್ಬೇಕಾರೆ.
ಹಾಂ.
ಇದು Burj Khalifa, Burj Khalifa,
ಹ್ಞೂ, ಏನಿದೆ?
Burj Khalifa building ನಮ್ಮ ಮನೆಯಿಂದ ತೋರಿಸ್ತಿರ್ತೀನಲ್ಲ, ಈ ಶೇಪ್ದಾಗ ಐತದು.
ಓಕೆ ಓಕೆ. ಹಾಂ ಹಾಂ, ಅಲ್ಲಿ ಮ್ಯಾಗ ಐತಲ್ಲ ಅದು.
ಹಾ, ಅದು ಹಿಂಗ.
ಹಾಂ, ವರ್ಲ್ಡ್ನಾಗ ಹೈಯೆಸ್ಟ್ ಹತ್ತಲ್ಲ ಅದು.
ಹಾ, ಲಾಂಗೆಸ್ಟ್ ಇದು. ಇವ್ರ ಚಾಯ್ ಕಿಟ್ಲಿ ಅಜ್ಜ. ಇಲ್ಲಿ ಕರಕ್ ಅಂತಾರ ಅದಕ್ಕೆ ಚಾಯ್ಕ. ಈಗ ನಾವ್ ಹೆಂಗ್ ಕೇಟಿ ಅಂತೇವಲ್ಲ, ಹಂಗ ಚಾಯ್ ಕಿಟ್ಲಿ.
ಹಾಂ.
ಇವ್ರದ್ದು ಒಂದ್ ದಿರಮ್ ಮ್ಯಾಗ ಇದ್ರದ್ದು ಸಿಂಬಲ್ ಐತಿ, ಇದ್ರದ್ದು ಫೇಮಸ್.
ಹ್ಞೂ ಹ್ಞೂ
ಇವ್ರು ಒಂಟಿ ಎಲ್ಲ ಹಂಗದ.
ಹ್ಞೂ.
ಇಲ್ಲಿ ನಿನ್ನೆ ನಾವು ಅಲ್ಲಿ ಬಾರ್ಬಿ ಹತ್ರ ಕುಂತಿದ್ವಲ್ಲ, ಅಲ್ಲಿ ಇದಿತ್ತು ನೋಡಿದ್ರ, ಅವ ಒಬ್ಬಿದ್ದ ನೋಡ್ರಿ ಬ್ಲೂ ಕಲರ್ ಒಂದ್ ಅಜ್ಜ, ಅವಂದಿದ.
ಹಾಂ ಹಾಂ ಹಾಂ
ಅಂದ್ರ ಅದ್ರದ್ದು ಒಂದ್ ಸ್ಟೋರಿ ಐತಿ. ಇದನ್ನ ಹಿಂಗ್ ತಿಕ್ಕಿದ್ರ ಅವ ಹೊರಗ್ ಬರ್ತಾನ.
ಓಕೆ, ಹಾಂ ಅದೇ, ಹಾಂ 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 ಅದೇ, ಹೌದು ಹೌದು, ಅದ ಅದೇ.
ಕ್ಯಾ ಏನ್ ಬೇಕಂತ ಕೇಳ್ತಾನಲ್ಲ, ಅದಕ್ಕೇನೋ ಅಂತಾರಪ್ಪ, ಬರವಲ್ತ್ ನಂಗ್ ಬೈಕ್. ಹ್ಮ್ ಅದ ಹಿಂಗ ತಿಕ್ಕಿದ್ರ ಅದು ಬರ್ತೈತಲ್ಲ, ಬತಾಯಿ ಆಪ್ಕೋ ಕ್ಯಾ ಚಾಹಿಯೆ ಅಂತ. ಇದು ಒಂದು ಐತಜ್ಜ, ಇದು ಸೆವೆನ್ ಸ್ಟಾರ್ ಹೋಟೆಲ್ ಇದೆ. ಈ ಬಿಲ್ಡಿಂಗ್ ಐತಲ್ಲ, ಇದು ಸೆವೆನ್ ಸ್ಟಾರ್ ಹೋಟೆಲ್ ಇದೆ.
ಹಾಂ
ಭಾರಿ ಐತದ, ಗೋಲ್ಡ್ ಇಂದೆಲ್ಲ ಐತಲ್ಲಿ ಒಳಗೆಲ್ಲ, ಅದು ಚೆನ್ನಾಗೈತಿ.
ಹಾಂ ಹ್ಞೂ
ಹಿಂಗ್ ಈ ಶೇಪ್ನಾಗ ಐತದ.
ಹಾಂ
ಒಂದ ಇಟ್ಕೊಂಡಿವಿ.
ಒಂದ ಬ್ಯಾಗ್ ಐತಿ. ನೀವು ಸೀಟ್ ಬೆಲ್ಟ್ ಹಾಕೋರಿ. ಸೀಟ್ ಬೆಲ್ಟ್ ಐತಿ ಇಲ್ಲ?
ಸೀಟ್ ಬೆಲ್ಟ್ ಯಾವುದು ನಮಗೆ, ನಿನಗಷ್ಟೇ.
ಇಲ್ಲ ಅಲ್ಲ, ಇಲ್ಲಿ ಇದು ಇರ್ತೈತಲ್ಲ ಸಫಾರಿಗೆ, ಮೇಲೆ ತಳಗ ಇದು ಆಗ್ತೈತಿ. ಇದು ಇಲ್ಲಿ ಮೇಲೆ ಐತ್ ನೋಡಮ್ಮ, ಅಲ್ಲಿ ಹಿಡ್ಕೋಬೇಕು.
ಏನು?
ಇಲ್ಲಿ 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 ಐತ್ ನೋಡ್ರಿ, ಇವನ್ ಹಿಡ್ಕೋರಿ, ಇದನ್ನ ಹಿಡ್ಕೋರಿ ಮಮ್ಮಿ. ನೀವು ಅಲ್ಲಿ ಹಿಡ್ಕೋರಿ, ಅದು ಅಲ್ಲೈತಲ್ಲ ಅದನ್ನ. ಹಾ, ನೀ ಇಲ್ಲಿ ಮೇಲೆ ಹಿಡ್ಕಮ್ಮ, ಇಲ್ಲಾಂದ್ರೆ ಇಲ್ಲಿ ಹಿಡ್ಕೊ.
ಬಿಡಿ
ಅಜ್ಜಾಗ ಐತಲ್ಲಿ.
ಹಾ ಅಜ್ಜ, ನೀವಿಲ್ಲಿ ಹಿಡ್ಕೋರಿ, ಇಲ್ ಮೇಲೆ
ಹ್ಞೂ
ಹಿಡ್ಕೊಂಡಾರ ಹೋಗೋ ನೀನು.
ಹಿಡ್ಕರಿ ಅಮ್ಮ, ನೀನ್ ಹಿಂಗ್ ಹಿಡ್ಕ ನೀಟಾಗಿ.
ಹಿಡ್ಕೊ. ಹಿಡ್ಕೊಂಡಂಗೆ ಬರ್ಬೇಕ.
ಹಾ
ನೀ ಹಿಡ್ಕೊ.
ಹಾ
ಅದನ್ನ ಹೆಂಗೆ
ಈಗ ಅಲ್ಲಿ ಮುಂದೆ ಗಾಡಿಗಳೆಲ್ಲ ನೋಡ್ರಿ ಹೆಂಗ್ ಹೊಡಿತಾರ ಹಂಗೆ ಹಿಡ್ಕೊಂಡಿರ್ಲ. ಹೆಂಗ ಅನ್ಸಾತೈತಿ?
ಚಲೋ ಅನ್ಸತ್ತ. ಇದು ಹಿಡ್ಕೊಂಡು ಉಳ್ದಿತ್ತು ನಮ್ಗೆ.
ನೋಡ್ರಿ ಅದು ಹೆಂಗ ಈಗ ಫುಲ್ ಈಗ ಹಿಂಗ್ ಮರಳೆಲ್ಲ ಎಬಸ್ತಾರ,
ಹಾಂ
ಹಿಂಗೈತಿ.
ಮರಳೆಲ್ಲ ಎಬಸ್ತಾರ.
ಅಯ್ಯೋ ಅಯ್ಯೋ ಪುಣ್ಯಾತ್ಮ,
ಗಟ್ಟಾಗಿ ಹಿಡ್ಕೋರಿ, ಗಟ್ಟಾಗಿ ಹಿಡ್ಕೋರಿ.
ಹೋಗೋ ನೀನು ಹೋಗು.
ಏ
ಏ, ನಾವ್ ಹುಡುಗರ ನಾವ ನಾವೇನು ಹುಡುಗರ?
ಆ? ಆ? ನೋಡ್ ಮಜಾ ನೋಡತ್ತೀರಿಲ್ಲ ಅಕ್ಕ?
ಸಾಕನ್ನ ಬಳಸುತ್ತ.
ಅಜ್ಜ ನೋಡತ್ತೀರಿ?
ಹಾಂ
ಇಲ್ಲೆಲ್ಲ ಮರಳು ಹೆಂಗ ಏರಾತೈತಿ ಇಲ್ಲಿ ಮಧ್ಯಕ್ಕೂ ನೋಡ್ರಿ. ಅಮ್ಮ ಅಮ್ಮ, ಓ ಲಾಸ್ಟ್ ಟೈಮ್ ಬಂದಾಗ ಇಷ್ಟ ಇರ್ಲಿಲ್ಲ.
ನೀನು ಮಾಡ್ಬೇಡ ಅದನ್ನ ಅಷ್ಟೇ.
ಓ ಗಾಡ್, ಮಜಾ ಬರ್ತೈತಿ.
ಇಲ್ಲ ನೋಡಿ, ಏನಾಗೋದಿಲ್ಲ.
ಸುಮ್ಮನಿರ, ಹಿಂಗ ಇರ್ಬೇಕು.
ಏಯ್ ಏಯ್,
ಅಯ್ಯೇ! ಮಜಾ ಬಂತು ಬರ. ಏ ಬಸ್ ನೈ ಆಪ್ ಕರೋ.
ನಿನ್ ಪುಟ್ಟಾಗೆ.
ಮಜಾ ಬರತತ್ತಲ್ಲ, ಏನು ಆಗಲ್ಲಮ್ಮ.
ರಾಧಿಕಾ ನೀ ಬೇಡ ಅಂತೀಲ್ವಾ ನಮಗ?
ಈ ಕಾರ್
ನಂಗೆ ಸಾಕು ಬೇಡ ಅನ್ನುವ ನಂಗೆ ಅಲ್ಲಿ ರಾಧಿಕಾ
ಈ ಕಾರ ಹಂಗೈತಿ, ಏನು ಆಗಲ್ಲ. ನಾನು ಅಮ್ಮ ಇಲ್ಲಿ ಹೆಂಗ ಇರೋದು?
ರಾಧಿಕಾ
ಅಲ್ಲಿ ಹಿಂದೆ ಇನ್ನೂ ಇಬ್ರು ರೊಕ್ಕ ಕೊಟ್ಟು ಬಂದಾರ, ಅವ್ರು ಮಾಡಿಸ್ಲಿಲ್ಲಿದ್ರು ಅತ್ತ ಬಿಡ್ತಾರ ಈಗ.
ಇದೇನು ಇವ್ರು
ಆ
ಇಲ್ಲೇನು ಮನೆ ಕಟ್ಕೊಂಡಾರ?
ಅಜ್ಜ, ಅದು ಟೆಂಟ್ಗಳವಲ್ಲ, ಮುಗೀತು ಮುಗೀತು.
ಸಾಕು ಬಿಡ ಪುಣ್ಯವಂತದ. ಹಾ ನೀನ
ನಿಮಗ್ ಮಜಾ ಬಂತು ಮಮ್ಮಿ?
ಮಜ್ಜಾ ಬರ್ತೈತೆ, ಮಮ್ಮಿಗೆ ಮಜಾ ಬರ್ತೈತೆ. ಹೋಗಿದ ಪಟ ಪಟ ನೋಡ್.
ನೀವ್ ಮುಂದ್ ಕುಂದಿರ್ಬೇಕು, ಕ್ರೇಜಿ.
ಆಕಿದು ವಯಸ್ಸೈತೆ,
ಕುಣಿತಾಳ.
ಸಾಕ್ ಬಿಡಣ್ಣ ಇವ ವಯಸ್ಸನ್ನ ಸಾಕ.
ಅಳಸಾಕತ್ತಾನವ ಈಗ.
ಅಂದ್ರೆ ಅವ್ರದ್ದು ಇದು ಇರ್ತೈತೆ ಅಂದ್ರೆ ಅಲ್ಲಿ ಮಟ್ಟ ಹೋಗಿ ವಾಪಸ್
ಕ್ರೇಜಿ ಕ್ರೇಜಿ. ಹಾ
ಭಯ್ಯ ಬಸ್ಕರ ಭಯ್ಯ ಮತ್ತ ಮುಂದ ಹೊಂಟಾವ ಸಾಕಂತ ಹೇಳ ರಾಧಿಕಾ.
ಸಾಕಿಲ್ಲಮ್ಮ,
ಭಯ್ಯ ಬಸ್ಕರು
ಬಸ್ ನೈ ಬಸ್ ನೈ.
ಏಯ್ ಸುಮ್ತಾಳೆ
ಯಪ್ಪ ನಿಂದ
ಸಾಕಿ.
ಮಜಾ ಬರತೈತಿ.
ಹಂಗ ಎಲ್ಲಿ ಎಲ್ಲಿ ಮಠ ಹೋಗ ಎಲ್ಲಿ ಮಜಾನೆ.
ಮಮ್ಮಿ ಅಂತ ಮಾತಾಡವಲ್ರ. ಮಮ್ಮಿ ಮನಸ್ನಾಗ ಅಮ್ಮನ್ ಮಾತಾಡ್ತಾವೇನ.
ನೋಡವ ಇದೊಂದು.
ಹಾ, ಈಗ ಅಲ್ಲಿ ಫೋಟೋ ನಿಲ್ಲಿಸ್ತಾರೋ, ಫೋಟೋ ಹೊಡಿ ಹೊಡ್ಕೊಂಡು.
ನಾ ರಾಧಿಕಾ ಅಲ್ಲೇ ಕುಂಡಿರ್ತೀನಿ ನೋಡುವ ನಮ್ಮ ಮನ್ಯಾಗ ಅಲ್ಲೇ.
ಎಷ್ಟು ಮಜಾ ಬಂತು.
ಹಾ
ಇಲ್ಲಿ ಮುಂದ್ ಕುಂದ್ರಬೇಕು ನೀ, ಅತ್ತ ಬಿಡ್ತಿ.
ಆ
ಇಲ್ಲಿ ಮುಂದ್ ಮುಂದ್ ಕುಂದ್ರಬೇಕು, ಅತ್ತ ಬಿಡ್ತಿ ಅಂದೆ.
ಚಲೋ ದಿನ ಸಾಕು.
ಫೋಟೋ ಹೊಡ್ಕೊಂಡನು.
ಎಲ್ಲಿ ಹೊಡ್ಕೊತೀವಿ?
ಅಜ್ಜ ಇಳಿಸ್ಕೋರಿ ಅಮ್ಮನ.
ದೇವ್ರೇ ದೇವ್ರೇ
ಇಲ್ಲೆಲ್ಲ ಇಲ್ಲಿ ನಿಲ್ರಿ. ಹಾ, ಅಲ್ಲೇ ನಿಲ್ರಿ.
ಇಲ್ಲಿ ರಾಧಿಕಾ ಸ್ವರ್ಗ ತೋರ್ಸಿಳು. ಓ ಸಾರಿ. ಹೌದ, ಮತ್ತೇನ ಭೂಮಿ ಆಕಾಶ ಏಕಾಗಿ
ಮತ್ತ ಹೆಂಗ ಮಾಡತ್ತ ಹಂಗೆ ನಾನೈತ.
ಸರ ನನ್ನ ಕಾಲು ಒಳಗ್ ಅಯ್ಯೋ ಕುಂದ್ರಾಕ ಬರುವಲ್ರು.
ಮಾದ್ಲಿ ಆದಂಗ ಆಗೈತೆ.
ಮಾದ್ಲಿ ತಗೊಂಡ್ ಹೋಗ್ಬಿಡ ಹಂಗಾರ, ನಿನ್ ಮಗ್ಳಿಗ್ ಕೊಟ್ಬಿಡು.
ಮಾದಿನ ಆ ಗಾಡಿ ಹೊಡೆದ
ಹೆಂಗಿತ್ ರೈಡ್?
ಚಲೋ ಇರ್ತವ ನೀನ್ ರೈಡ್.
ಇನ್ನ ಇನ್ನೊಂದ್ ಹತ್ತು ರೌಂಡ್ ಹೋಗೋದೈತಿ ಈಗ.
ನಮಸ್ಕಾರ ನಿನ್ ರೈಡಿಗೆ. ಯವ್ವ ಇತ್ತದ್ರಾಗ ಮುಚ್ಚ ಅದ್ರ ಗತಿ ಏನು?
ಎಲ್ಲಾರು ಹಿಂಗ್ ಮಾಡ್ರಿ.
ಎರಡು ಕೈಲಿ ಮಾಡೋಣ.
ಹಾ, ಎರಡು ಕೈಲ ಮಾಡ್ರಿ.
ಹಿಂಗ ತೆಳಗ ಬರ್ತಾವಲ್ಲ,
ಹಾ, ಹಿಂಗ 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 ಅಲ್ಲ, ಹಿಂಗ.
ಹಿಂಗ ಹಿಂಗ ನೆಟ್ಟಗ.
ಹಾ ಹಾ, ಹಿಂಗ್ ಮಾಡ್ರಿ. ಸೌಂಡ್ ಮಾಡತ್ತಾಳಮ್ಮ.
ಮಳಲ ಮಳೆ ಮಳಲ ಮಾದೇವ ಮಳಲ ಯಾರಿರ ಮಾದೇವ.
ಇನ್ನೊಂದ್ ಹತ್ತು ರೌಂಡ್ ಹೋಗೋಣ. ಅಲ್ಲಿ ಆಟಾಡ ಬೇಕಾರ ಅನ್ನಂದ್ರ ನನ್ ಏನು ಬೇಡ ಬೇಡ ರುಕೋಬಯ್ಯ ರುಕೋಬಯ್ಯ ಅಂತ.
ನಿಂದ್ರಸಪ್ಪ ನಾ ತಿನ್ನ ಅವಂಗ.
ಹೌದು, ಹೇಳತ್ತಿಲ್ಲ.
ಹ್ಞೂ ಆತ ಅದಕ್ಕ ಯಾರ
ನಿಮ್ ನಿಮಗ್ ಹೆಂಗ ಅನಸ್ತು ಮಮ್ಮಿ?
ಅಲ್ಲಿ ನಾವೇ ನಾವು ಯಾವಾಗ ಬೀಳ್ತಾವೋ ಏನೋ ದೇವ್ರಿಗೆ ಗೊತ್ತ. ನಮ್ಗಾಗಿತ್ತ ಮಳಲಾಗಿರೋ ಮಾದೇವ ನೀನ ಕಾಯ್ಬೇಡ.
ಮಸ್ತ್ ಮಸ್ತ್ ಮಾಡಿದವ ಈ ಸಾರಿ, ಮಸ್ತ್ ಇತ್ತು ರೈಡ್. ನಾವ್ ಲಾಸ್ಟ್ ಟೈಮ್ ಬಂದಾಗ ಇಷ್ಟೊತ್ತು ಟೈಮು ಕುಂತ ಕೊಟ್ಟಿದ್ದಿಲ್ಲ ನಮ್ಗ ಫೋಟೋ ಹೊಡೆಯಾಕ. ಎರಡ್ ಒಂದ್ ಐದ್ ನಿಮಿಷ ಅಷ್ಟ ಚಲಿಯ ಚಲಿಯ ಅಂತ ಅಂದ್ಬಿಟ್ಟಿದ್ದ ಅವನು. ಈ ಸರಿ ಒಂಥರ ಸ್ಪೆಂಡ್ ಮಾಡ್ದಂಗ ಅನ್ಸಾತೈತಿ, ಚಲೋ ಅನ್ಸತೈತಿ. ಅಲ್ಲಿ ನೋಡ್ರಿ, ಅಲ್ಲಿ ಗಾಡಿ ಬ್ಯಾರೆ ಮಾಡು ಮಾಡ್ಕೋರ. ಆ ಹೆಂಗ್ ಬರ್ತಾನ ನೋಡ್ರಿ, ಇಲ್ಲಿಂದ ಹಿಂಗ್ ಬರ್ತಾನ. ಎಷ್ಟು ಭಯ ಭಯ ಮಸ್ತ್ ಅನ್ಸಾತಿತ್ತಪ್ಪ. ನೋಡ್ರಿ ಅಲ್ಲಿ, ನೋಡಮ್ಮ ಅಲ್ಲಿ.
ನೋಡವ ನೀರ್ ಪೂರ ಹಿಂಗಾಗಿತ್ತು ಗೊತ್ತೈತೆ ಒಳವ.
ಹಂಗ ಇರ್ತೈತ ಅಜ್ಜ. ನೀವ್ ಈ ಸರಿ ಮುಂದ್ ಕುಂದ್ರಿ ಅಜ್ಜ, ಓಕೆ?
ಬೇಡವ, ನಡುವ ಇರ್ಲಿ.
ಯಾಕ್ ನಿಮಗ್ ಅವರ ಧೈರ್ಯ ಏನ? ಹಿಂದ್ ಕುಂತ ನಾನು ಇನ್ನು ಇದು
ಸೀಟ್ ಇಲ್ಲ.
ಸೀಟ್ ಏನ್ ಆಗಲ್ಲ. ಅವ್ ಗಾಡಿ ಅಂತವ ಇರ್ತಾವ. ಅವ್ನ್ ನಮ್ಗ್ ಕರ್ಕೊಂಡ್ ಬಂದ್ನಲ್ಲ, ಮೋಸ್ಟ್ಲಿ ಆ ಗಾಡಿ
ಅವ್ ಎರಡು ಒಳಗ ಕೂತಾವ್ ನೋಡವ, ಅಂಜಿಕೆಸ ಹೃದಯ ಇಲ್ಲವ
ಅವ್ರಿಗೆ ಫೋಟೋನ ತಕ್ಕೊಳ್ಳೋದಿಲ್ಲ ಅನಸ್ತದ.
ನಮಗ.
ಅವ್ರ ಯಾಕ ಇದು ಮಾಡಿಲ್ಲ ಗೊತ್ತೇನ? ಅವ್ರು ಅಲ್ಲಿ ಆಟಾಡಕ್ ಹೋಗಿದ್ರಲ್ಲ, ಅಲ್ಲೆಲ್ಲ ತಕೊಂಡಾರ ಅವ್ರು ಆಲ್ರೆಡಿ. ಅದಕ್ಕ ಇಲ್ಲಿ ಬಂದಿಲ್ಲ ಅವ್ರು ಇಳದ್ ತಳಗ. ಹೇಳವಲ್ರಲ್ ಮಮ್ಮಿ ಹೆಂಗಿತ್ತಂತ?
ಏನ್ ಹೇಳುದು ನೀನು? ಬಿಟ್ಟ.
ಅಲ್ಲ, ಆ ಮಮ್ಮಿ ಮನಸ್ನಾಗ ಏನೈತ ಅದು ನಮ್ಮನ ಹೇಳತ್ತಾಳ, ನಾ ಏನ್ ಹೇಳೋದ್ ಬೇಡ ಅಂದ್ರೇನ?
ಹಂಗಲ್ಲ, ಏನು ಮಾಡುದು?
ಅವ್ರಿಗೆ ಚಲೋ ಅನ್ಸಿರ್ಬೇಕು ತಗೋ.
ನಾವೇನು ಚಲೋ ಇರ್ತಾವ, ಎತ್ತಿ ಹೋಗ್ಯದ ಮೊದ್ಲ. ಸುಮ್ಮ ಗುಳಿಗೆ ತಗೊಂಡು ಚಲೋ ಇರ್ಬೇಕ.
ಮೊದ್ಲ
ವಾ ವಾ.
ಎತ್ತೆತ್ತಿ ಒಗಿತಿತ್ತ ಅವನ್ ಗಾಡಿ ಎಲ್ಲ ಮುಳುಗಿಸಿ ಎಬ್ಬಿಸುದಿತ್ತ.
ಮುಳುಗಿ ಮುಳುಗಿ.
ಭಾರಿ ಹೊಡದಪ್ಪ ಗಾಡಿ ಅಂತೂ. ಅಷ್ಟೇ ಆಗ್ತಿರ್ತೈತ ಅದ.
ಆ ಹೆಂಡಲ್ ಹಿಡ್ಕೊರಿ ಅಮ್ಮ,
ಸೀದಾ ಸೀದಾ ರೋಡ್ ಮೇ ಜಾವ್ ಭಯ್ಯ.
ಹ್ಮ್.
ಹೆಂಡಲ್ ಹಿಡ್ಕೊರಿ.
ಅಮ್ಮ ಅಲ್ಲಿ ಸೈಡ್ ಹಿಡ್ಕ.
ಹೌದಾ? ಮ್ಯಾಗ ಮ್ಯಾಗ ಐತ್ ನೋಡ್ರಿ.
ಹಾ ಅಜ್ಜ, ಹೆಂಗ ಅನ್ಸತೈತಿ?
ಹಾ ಹಾ,
ನೀನ ಕುಂಡ್ರ ಸಣ್ಣಗ.
ಸುಮ್ಕೊಂಡು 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 ಆಯ್ತು.
ಏ ಹಿಂದೆ ಇದು ಆಗ್ತೈತಿ ಇದು ಹೊಟ್ಟಿ ಒಳಗ, ಮುಂದೆ ಅನ್ಸಲ್ಲ ಅಜ್ಜ?
ಏನು ಅನ್ಸಲ್ಲ ಮುಂದೆ.
ಹೊಟ್ಟಿ ಒಳಗ ಅನ್ಸಲ್ಲ ಹಿಂಗೆ ರೀ ರೀ ಅಂತ. ಏ
ಹ್ಮ್ ನಿನ್ನಂತಾರ ಇನ್ನೊಬ್ರು ಎರಡು ಮಂದಿ ಕೂಡಿಬಿಟ್ರೆ
ಇಲ್ಲಿ ಎಲ್ಲೆಲ್ಲಿಂದ ಹಾರ್ತಾರೆ ನಿನಗೀಗ. ನೆಕ್ಸ್ಟ್ ಪ್ಲೇನ್ ನಾಗ ಕರ್ಕೊಂಡು ಹೋಗಿ ಹಾರ್ಸೋರ್ ಇದೀವಿ.
ಹ್ಮ್
ಹೌದಾ? ಹಾಂ ಹಾಂ.
ಹಾ
ಆರಿಸ್ಕೋಯವ ನೀನು.
ಅಲ್ಲಿ ಮ್ಯಾಗ್ ಪ್ಯಾರಾಶೂಟ್ ಹಾಕಿ ಬಿಡ್ತಾರ.
ಪ್ಯಾರಾಶೂಟ್ ಹಾಕಿ ಹಾಂ.
ಹಾ ಆಮೇಲೆ ಸಮುದ್ರದಾಗ ಹಿಂಗ ಹಿಂದ್ ಪ್ಯಾರಾಶೂಟ್ ಹಾಕಿ ಬಿಟ್ಟಿರ್ತಾರ. ಅಲ್ಲಿಂದ ಸಮುದ್ರದಾಗ ನೀರ್ ಬಡ್ಕೊಂತ ಹೋಗ್ತೈತಿ ಕಾಲಿಗೆ.
ಅದ್ ನಾವು ಮೊದ್ಲ ನೋಡಿ ಹೊರಗ ಕುಳ್ತು ಬಿಡ್ತೇವೆ ತಮ್ಮ ನಾನು.
ಬರೋ ಯವ್ವ.
ಹೊರಗ್ ದೂರ ಬರ್ತ ನಾವಿಲ್ಲೇ ಇರ್ತೇವೆ. ಬರೋವ್ರು ಅಜ್ಜನಿ ನಾವು ಹೋಗಿ ಬರೋರು ಅಂತೀವಿ, ಹೌದಿಲ್ರಿ?
ಹೋಗಿ ಬರೋ ಅಟ ಸೇವ ಏನು ಗೊತ್ತಾಕತ್ತಿಲ್ಲ ನಾವು ಅಂತ.
ಹಂಗಾಗ್ಲಿ ಅಂತಾನೆ ಹೊಡಿತಾರ.
ಆಯ್ ನೀನ
ಅವ್ರು ಹೊಡಿತಾರೆ, ಅದ್ರ ಸಲುವಾಗಿನ ಹೊಡಿತಾರೆ.
ಹಾ ಇವ
ಯಪ್ಪ.
ಅವ್ರದ್ದು ಒಂದೊಮ್ಮೆ ಅದು.
ಮಣ್ ಮಣ್ಣು ಏರಿಸವಲ್ಲ ಆದ್ರ. ಅಯ್ಯೇ
ಅಯ್ಯ ಬಿಡವ್ವ, ಸುಮ್ ಕುಂಡ್ರಿ.
ಏ
ಅಯ್ಯೋ ರಾಮ,
ಎತ್ತೆತ್ತಿ ಹೋಗೋದು ಹೋಗೋಣ.
ಮೈಕೈ ಎಲ್ಲ ಹಗುರ ಅದು ತಗೋರಿ
ಏನಾಗ್ರಕ್ಕವ?
ಸ್ವಲ್ಪ ಆ ಕಡೆ ಈ ಕಡೆ. ಈಗ ನಿಮ್ದ ಕೈಕಾಲು ಏನ್ ಹಿಡ್ದಿರ್ತಾವ ಎಲ್ಲಾ ಲೂಸ್ ಆದ್ವು ಈಗ.
ಹ್ಮ್
ಈಗ ನೋಡಿ, ಈಗ ನೀನ್ ಬಿಟ್ರೆ ಹೆಂಗ್ ನಡೀತಿ ಅಂದಮ್ಮ. ನಾಳಿಂದ ವೀಲ್ ಚೇರ ಬೇಡ ನಿಂಗ.
ಓಡ್ತಾನಲ್ಲಿ.
ಹಾ ಓಡ್ತಿ ಈಗ. ಅವನಿಗೆ ಹೇಳ್ತಿ ಒಂದ್ ಎರಡ್ ದಿನ ಇಟ್ಕೊಂಡ್ಬಿಡ ನಮ್ಮ ಅಜ್ಜಿನ, ಇಲ್ಲೇ ಟ್ರಿಪ್ ಹೊಡ್ಸ್ಕೊಂತ ಅಂತ.
ಹ್ಮ್
ಎಲ್ಲೆಲ್ಲಿ ಹೋಗಿ ಯಾವ ಹುಟ್ಟಿದೆ ಯಾವ ಕುಂದರ್ಸಿ ಕರ್ಕೊಂಡು ಹೋಗೋದು.
ಡಿಫ್ರೆಂಟ್ ಅನ್ಸತ್ತ ಅಜ್ಜ ಇಲ್?
ಎಲ್ಲ ಮುಂದೆ ಅನ್ಸೋದು ನನಗೆ.
ಅದೇ ಹಿಂದ ಅಷ್ಟ್ ಅನ್ಸಲ್ಲ ಇನ್ನ. ಮತ್ ಇವ್ರ ಮುಂದ್ ಕುಂತ್ರ ಅಂತೂ ಇಳ್ದ ಬಿಡ್ತಾರಂದ್ರಿ.
ಹ್ಞೂ,
ನಡ್ಕೋತ ಬರ್ತೇವೆ ನಡಿ.
ನೀ ಎಷ್ಟಂತ ನಡೀತೀರಿ?
ಹ್ಮ್
ಅಮ್ಮ ನಾನು ನಡ್ಕೋತ ಬರ್ತೇವೆ.
ನಾಳೆ ಹತ್ರ ಬರಲ್ಲ ನೀವು ಹೊರಗ.
ನಡ್ಯಕ್ಕೆ ಬರೋದೇ ಇಲ್ಲ ಅಲ್ಲಿ.
ನಡ್ಯಾಕ ಮೊದ್ಲು ಬರುದಿಲ್ಲ.
ಕಾಲು ಸಿಕ್ಕೋತಾವ.
ಹ್ಮ್
ಬಂತಲ್ಲ ಇದು ಹೌದಲ್ಲ.
ಬಂದ್ರ ನೋಡಿ.
ಹಾ
ಅಯ್ಯ ಎಲ್ಲಾರ.
ಅಲ್ಲಿ ಒಯ್ಲಿಲ್ಲ ಅವ.
ಇಲ್ಲ, ಬರಬೇಕಾರ ತರಲ್ಲ ಅಂತದ್ರಲ್ಲಿ ಅವ್ರಿಗೆ ಎಕ್ಸಿಟ್ ಆಗೋದಿರ್ತೈತಿ.
ಹಾಂ
ವಾಪಸ್ ಬರ್ತಿರ್ತೇವಲ್ಲ ಅವಾಗ ಎಕ್ಸಿಟ್ ಈಗ ಬರ್ ಬಂದ್ಬಿಡ್ತಾರ ಅವ್ರು ಸ್ಟ್ರೇಟ್ ಆಗಿ. ಅಲ್ಲೇ ಇರ್ತೈತಿ ಅದು ಎಕ್ಸಿಟ್.
ಹಾಂ
ಆದ್ರ ನಾವು ಬರಬೇ ಹೋಗಬೇಕಾರೆ ಏನ್ ಮಾಡ್ತಾರ, ಅಲ್ಲಿಗೆ ಇಲ್ಲಿಗೆ ಹಿಂಗ್ ಹಿಂಗ್ ಮಾಡ್ಕೊಂತ ಬೇರೆ ಬೇರೆ ಕಡೆ ಹೋಗಿ ಹಿಂಗ್ ರೌಂಡ್ ಆಗಿ ಬರ್ತಾರ.
ಹಾಂ ಹಾಂ
ಎಕ್ಸಿಟ್ ಆಗಬೇಕಾದ್ರೆ ಸೀದಾ ಬಂದ್ಬಿಡ್ತಾರ ಅವ್ರ ರೋಡಿಗೆ ಅವ್ರು.
ಜಾಸ್ತಿ ಇದನ್ನ ಮಾಡೋದು.
ಹಾ ಜಾಸ್ತಿ ಮಾಡಲ್ಲ. ಹೆಂಗ ಅನಸ್ತು
ಫಸ್ಟ್ ಕ್ಲಾಸ್.
ಮುಂದ್ ಕುಂತಾಗ ಹೆಂಗ ಅನಸ್ತು?
ಮುಂದೆ ಕುಂತಾಗ ಅಗದಿ ಆರಾಮ.
ಹಿಂದಿದ್ರೆ ಸ್ವಲ್ಪ ಹೊಟ್ಟಿ ಒಳಗ ಒಂಥರ ಆ ಜೋಕಾಲಿ ಆಡಬೇಕಾರೆ ಆಗ್ತತಲ್ಲ ಹಂಗ ಆಗ್ತತಿ.
ಹಂಗೆ
ಮುಂದಂತೂ ಏನೂ ಆಗಲ್ಲ, ಮಜಾ ಬಂತು ಗಾಡಿ ಎಲ್ಲ.
ಗಾಡಿ ಭಾರಿ ಅದಾವು ಒಂದಕ್ಕಿಂತ ಒಂದು.
ಹೆಂಗಾಗ್ಯಾವ ನೋಡು.
Bird in parking area, bird in money parking. ಎಷ್ಟ್ ಚಂದ ಕಾಣತ್ತೆ ನೋಡ್ರಿ ಬೆಳಕು ನನ್ ಮುಖದ ಮ್ಯಾಗ.
आपको मेहनत का पैसा बहुत इम्पोर्टेंट है, इसकी डिटेल्स किसी को।
ಸೂರ್ಯ ಸೂರ್ಯ
ಹ್ಮ್ ಹಾಕಿಸ್ಕೊನಿ, ಕೈ ಕೊಡು.
ಹಿಂಗ ಒಳಗ.
ಒಂದು ಎನಿಥಿಂಗ್ is
Uh, small one, like the free one.
ಹಾ, small ತೋರ್ಸು. ಹ್ಮ್ ಅಷ್ಟೇ ಹೇಳ.
ಅವ್ರು ಅರ್ಧಕ್ಕೆ ಹೋಗಿದೆ.
ಎರಡು ನಿಮಿಷದಾಗ ಆಗ್ತೈತಿ. ಅದೊಂದ ತೆಗಿಯತ್ತಾಳ.
ಹೌದಾ? ಆಕಿಗ ಅದ್ನ.
ದುಡ್ಡು ಕೊಟ್ರೆ ಫುಲ್ ದೊಡ್ಡದ್ಕ ತೆಗಿತಾಳ ಅಂತ.
ಹ್ಮ್
ಇದು ಇದ್ರೊಳಗ ಬರ್ತೈತಿ, ಇದ ಪ್ಯಾಕೇಜ್ ಒಳಗಿನ. ತೋರ್ಸ್ರಿ ಮಮ್ಮಿ.
Small flower.
ಇಬ್ರು ಹಿಂಗ್ ಹಿಡೀರಿ.
ಏನು ಇರ್ತಾರ ಸುಮ್ಮನೆ. ಹ್ಞೂ, ಹಿಂಗ ಚಲೋ ಆಕೈತಿ ನೋಡು ಅಲ್ಲ.
ಹಾ, ನಾ ತುಂಬಬೇಡ ಅಂದ ಅದಕ್ಕೆ.
ಮತ್ತು
ಇರ್ಲಿ ಬರ್ರಿ.
ಅಲ್ಲ, ನೀನು ಬೇಕು ಇದ್ರಾಗ ಹಾಕೋರ ಕೈಯಾಗ.
ಹೆಂಗಿತ್ತು ಮಮ್ಮಿ?
ಚಂದ.
ಚೆನ್ನಾಗಿತ್ತಲ್ಲ? ಹೆಂಗಿತ್ತಮ್ಮ?
ಮಸ್ತ್.
ಹಾ.
ಒಂದು.